ತಮಣಿ, ಏ ತಮಣಿ, ನಿಂತ್ಕೊಳ. ಏಯ್, ಕಿವಿ ಕೇಳುಲ್ಲ ಹಂಗಾರೆ? ಸಿ, ಈ ಹುಡುಗಂಗೆ ಎಂತಾಗಿದೆ? ಕೂ! ತಮಣಿ!
ಓ ಗುಂಡ, ನೀನನ? ಎಂತ ಹೇಳು?
ಅಲ್ಲ ಮರಿಯ, ಕೂಗಾಕೆಲ್ಲ ಕರೀತಾ ಇದ್ದೀನಿ, ನಿನ್ ಜ್ಞಾನ ಎತ್ಲಾಗದ್ಯಾ ಹಂಗಾರೆ? ಎಂತಕ್ ಬೇಜಾರಿದ್ದಿ? ನಿನ್ನೆ ಮೊನ್ನೆಲ್ಲ ಕಾಣಿಸುತ್ತಿಲ್ಲ ಮರಿಯ, ಮನೆಯಿಂದನೇ ಹೊರಗೆ ಬರ್ಲ, ಎಂತ ಕತೆ?
ಮೊನ್ನೆ ಒಂಚೂರು ಖುಷಿಲಿದ್ದೆ, ಆಮೇಲೆ ನಿನ್ನೆ ಒಂಚೂರು ಬೇಜಾರಾತು. ಎಂತ ಮಾಡೋಕ್ಕಾಗ್ತದೆ, ಸುಮ್ಮನಿದ್ದೆ ಮನೇಲಿ.
ಎಂತ ಹಂಗಾರೆ? ಕಾಪಿಗೆ ಸರಿ ಒಳ್ಳೆ ರೇಟ್ ಬಂದದಂತ ನಿಮ್ಮ ಲಾಪಯ್ಯ ಹೇಳ್ತಿದ್ರಂತೆ ನಮ್ಮ ಲಾಪಜ್ಜಿ ಕೈಲಿ. ಮತ್ತೆಂತ ಆತ? ಈ ಸ್ಕೂಲಿಗೆ ಹೆಂಗೂ ರಜೆ ಮಾರಯ್ಯ, ನೀನೇನು ಸ್ಕೂಲಿಗೆ ಹೋಗೋ ಬಾರಾಟ ಇಲ್ಲ, ಎಂತಿಲ್ಲ, ಮತ್ತೆಂತ ನಿಂದು? ಆ ಸೇತ ಗೀತ ಮತ್ತೆಂತ ಫೋನ್ ಗೀನ್ ಮಾಡಿದ್ಲಾ?
ಅದೆಲ್ಲ ಅಲ್ಲ ಕಣ, ಇದು ಬ್ಯಾರೇನೆ. ಅದು ಹೇಳಕ್ಕಾಗುದ್ಲ ಬಿಡಕ್ಕಾಗುದ್ಲ, ಹಂಗಾಗಿ ಅದ್ ಬಿಡು.
ಹಾಗೆ ಹೋತಾ? ಎಂತ ತಲೆ ಬಿಸಿಲ ಹಂಗಾರೆ? ನಂಗ್ ಒಂಚೂರು ಹೇಳ, ಎಂತ ದುಡ್ಡು ಗಿಡ್ಡು ಅಂತ ಬೇಕಿತ್ತನ? ನಾತ್ರ ಒಂದು 10 ರೂಪಾಯಿ ಅದೇ, ತಿಂಡಿ ತಿನ್ನೋಕ್ ಆತದ್ ನೋಡು ಇವತ್ತಿಗೆ. ಮತ್ ಬೇಕಂದ್ರೆ ಮತ್ ಹೋಗಿ ಅಮ್ಮನ ಹತ್ರನೇ ಕೇಳ್ಕೊ ಬರ್ಬೇಕ್ ಕಣ. ಅಟ್ಕೆ ಸುಲ್ತದ್ ಹೋದ ವರ್ಷದ್ದು ಹಂಗೆ ಇಟ್ಕೊಂಡ್ ಕೂತದ್ ನಮ್ಮನೆಲ್ಲ ಅಮ್ಮ.
ಇಲ್ಲ ಕಣ, ನಂಗೆ ಊಟ ತಿಂಡಿ ಅಂತ ಸೇರುದ್ಲ, ಈಗೀಗೆಲ್ಲ ಬಿಡ್ತಾ ಬಂದೀನಿ.
ಹಾ, ಊಟ ತಿಂಡಿ ಸೇರುದ್ಲಾ? ಎಂತ ಕಾಯಿಲೆ ಗೀಲೆ ಶುರು ಆತಾನ, ಎಂತ ಆತ?
ಹ್ಞೂ ಕಣ, ನಂಗೆ ಮನ್ಸಿಗೆ ಅಷ್ಟು ಬೇಜಾರಾಗಿದೆ.
ಥೋ ತಮಣೆ, ನೀವು ಮುಗ್ಲು ಮುರಿತೀನಿ ಕಣ, ನೀ ಎಂತ ಅಂತ ಹೇಳ್ದಿರೆ. ಎಂತ ಅಂತ ಹೇಳ ಫಸ್ಟ್.
ಎಂತಿಲ್ಲ, RCB match ಸೋಲ್ತಲ್ಲ, ಹಂಗಾಗಿ ಬಹಳ ಬೇಜಾರಲ್ಲಿದ್ದೀನಿ.
ಹೋಗ್ಲಿ ಹೋಗ್ಲಿ, ಸಮಾಧಾನ ಮಾಡ್ಕ. ಎಂತ ಮಾಡೋಕಾತದ್ ಹೇಳು? ಹಾ, ಇಷ್ಟು ವರ್ಷನೇ ಗೆಲ್ಲ, ಮತ್ತೆ ನೀವು RCB RCB ಅಂತ ಕುತ್ಕೊಂಡಿಯಲ್ಲ, ನಿಂಗೆ ಎಂತ ಆಗಿದೆ ಹೇಳು?
ನೀವು ಅದ್ರ ಸುದ್ದಿ ಮಾತಾಡ್ಬೇಡ. ಅದು ಇನ್ನು 100 ವರ್ಷ ಕಪ್ ಗೆಲ್ಲ ಅಂದ್ರೂ ನಾನು RCBಗೆ ಸಪೋರ್ಟ್ ಮಾಡೋದು. ಅದು ಎಂತಾರಾಗ್ಲಿ, ಅದಾಗಿದ್ದಾಗ್ಲಿ ನಾನು ನೋಡ್ಕೊಂತೀನಿ ಕಣ. ನಿನ್ನೆ ಚೂ ಬೇಜಾರತ್ತ, ಆದ್ರೂ ಒಂದು ಖುಷಿ ಅದೇ. ಎಲ್ಲಿ ನಾ ಪ್ಲೇ ಆಫ್ಗೆ ಬರುದ್ಲ ಅಂತೇಳಿ ಭಾಳ ಎಲ್ಲ ಮಾತಾಡ್ತಿದ್ರಲ್ಲ, ಹೆಂಗೆ ನಮ್ಗೆ ಅವತ್ತೇ ಫೈನಲ್ ಮ್ಯಾಚ್ ಆಗೋಗಿದೆ. ನಿನ್ನೆ ಸುಮ್ಮನೆ ಆಟ ಆಡ್ಬೇಕಲ್ಲ ಅಂತ ಆಡಿದ್ದು.
ಅಬ್ಬಾ, ಇದೆಂತ ಮಾರಾಯ, ಕನ್ನಡಕ ಎಲ್ಲ ಹಾಕೋಕ್ ಶುರು ಮಾಡಿಯಾ?
ಹೌದಾ? ಅದು ಎಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕಿಯನ್ನು ಹಾಗೆ ಇಟ್ಟುಕೊಂಡು ಎಂತ ಈ ಹೊರಗಡೆ ತೋರ್ಸ್ಕೊಳಕ್ಕಾಗ್ತದನ, ಒಳಗೊಳಗಳು ಬರ್ತದೆ. ಆ ಟೈಮಿಗೆಲ್ಲ ಈ ತರ ಬೇಕಾಗ್ತದಂತ ಕನ್ನಡಕ ಜೋಬಲ್ಲೇ ಇಟ್ಕೊ ಓಡಾಡಕ್ ಶುರು ಮಾಡೀನಿ ಕಣ. ಇದ್ರ ಬಗ್ಗೆ ನಾನಲ್ಲಪ್ಪ, ಕಮೆಂಟ್ ಬರ್ತಾವ್ ನೋಡಿ ಈಗ RCB ಫ್ಯಾನ್ಸ್ದು, ಅವ್ರ ಹತ್ರ ಮಾತಾಡ್ಕೊ ಹೋಗ್ ನೀ ಫಸ್ಟ್. ಓಯ್, ಸಮ ಕಮೆಂಟ್ ಹಾಕಿ ಆತ, ಮರ್ಯಾದೆ ಉಳಿಸಿ.
ನಾನು RCB ಫ್ಯಾನೇಯ. ಎಂತ ಮಾಡೋದು, ಎಲ್ಲ ನೀವು ಕಪ್ ಗೆಲ್ಲ ಕಪ್ ಗೆಲ್ಲ ಅಂತ ಹೇಳ್ತಾರಲ್ಲ, ಎಲ್ಲ ಹೊತ್ನಾಗ ಒಂದ್ ಕೆಲಸ ಮಾಡ್ಬೋದು ಕಣ. ಎಲ್ಲಾ ಫ್ಯಾನ್ಸ್ ಸೇರ್ಕೊಂಡು ಒಂದ್ ಅದೇ ತರದ್ ಕಪ್ ಮಾಡ್ಸಿ RCB ಕೊಟ್ರೆ ಆಗಲ್ಲನಾ?
ಹೊಪ್ಪಿಡ್ದವಲ್ಲ ನೀನೊಂದು ಪುಣ್ಯಾತ್ಮ ಕ್ರಿಕೆಟಿನ ಮಾತಾಡೋದು ಕೇಂದ್ರ ಯಾರು ಬ್ಯಾಟಲ್ಲೇ ಪೊಟ್ಟು ಹೊಡೆದು ಹೊಡೆದೆ ನಿನ್ನೊಂದು ಕತೆ ಮಾಡ್ತಾರ ಕಣ. ತಪ್ಪನ್ ಹೋಗತ್ಲಾಗೆ. ಆದ್ರೂ ಐಡಿಯಾ ಭಾಳ ಘನ ಗದೆ. ಆದ್ರೆ ಎಂತ ಮಾಡೋದು ಹೇಳಿ, ನಾವು ಹಂಗೆಲ್ಲ ಕೊಡಕ್ಕಾಗಿದ್ರೆ ಇಷ್ಟೊತ್ತಿಗೆ RCB ಫ್ಯಾನ್ಸ್ ಎಲ್ಲ ಸೇರ್ಕೊಂಡು ಒಂದಲ್ಲ ಕಣ, ಅಯ್ಯೋ ದೇವ್ರ, ಲಕ್ಷ ಲಕ್ಷ ಕಪ್ ಮಾಡ್ಕೊಟ್ಟಿರೋರು.
ಅದು ಹೋದ್ ಮರ್ರ. ಹೋಯ್, ಮತ್ ನೀವ್ ಯಾರ್ ಫ್ಯಾನ್ ಅಂತ ಹೇಳ್ರಿ.
ಬೇಗ ಕಮೆಂಟ್ ಮಾಡಿ. ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಇದೆಯಲ್ಲ, ಅದನ್ನ ದಬಾಯಿಸಿ. ಅಲ್ಲ ಮಾರ್ರೆ, ಮತ್ತೆ ಹೊತ್ತು ಹಂಗಾರೆ ಹೋಗ್ಲಿ ಅತ್ಲಾಗೆ. ಒಳ್ಳೆ ಸಬ್ಸ್ಕ್ರೈಬ್ ಬಟನ್ ಅದೆಯಲ್ಲ, ಅದನ್ನ ಒತ್ತೆ. ಪಕ್ಕದಲ್ಲಿ ಒಂದು ಗಂಟೆ ಚಿತ್ರ ಇದೆಯಲ್ಲ, ಅದನ್ನ ದಬಾಯಿಸಿ ಒತ್ತಿ ಆತಾ. ಎಂತ ಮಾಡೋದು ಹೇಳಿ, ನೋವಲ್ಲಿ ಎಂತೆಂತ ಆತದ್ ಮಾತೆಲ್ಲ ಆಚೆ ಈಚೆ. ಕೊನೆಗೆ ಕನ್ನಡಕ ಒಂದ್ ತೆಗಿಕಾಗುದ್ಲ ಕಣ್ರಿ, ಕಣ್ಣೀರ್ ಹಂಗೆ ಅದೇ ಇರ್ಲಿ.